ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದ ವಿಚಾರ ನಿಮ್ಮ ಮುಂದೆ ಹಂಚಿಕೊಳ್ತೀನಿ. ಇತ್ತೀಚೆಗೆ PhonePe, Google Pay, Paytm ಹೀಗಿನ ಡಿಜಿಟಲ್ ಪೇಮೆಂಟ್ ಆಪ್ಸ್ ಬಳಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇವೆ. ನಗದು ಹಣ ತೆಗೆದುಕೊಳ್ಳೋದು ಬೇಡ, ಒಂದೇ ಒಂದು ಕ್ಲಿಕ್ನಲ್ಲಿ ಪೇಮೆಂಟ್ ಮಾಡಬಹುದು ಅನ್ನೋದು ಸುಲಭವಾದ ದಾರಿ. ಆದರೆ ಇದೇ ಸುಲಭಿಕೆಯನ್ನು ದುರುಪಯೋಗ ಮಾಡ್ಕೊಳ್ತಾರೆ ಮೋಸಗಾರರು. ಅನೇಕ ಜನರಿಗೆ ಗೊತ್ತಿರೋದೇ ಇಲ್ಲ, ನಿಮ್ಮ ಅಕೌಂಟ್ನಲ್ಲಿರುವ ಬ್ಯಾಲೆನ್ಸ್ ನೋಡ್ಕೊಳ್ಳೋದು, ಟ್ರಾನ್ಸ್ಯಾಕ್ಷನ್ ಹಿಸ್ಟರಿ ಚೆಕ್ ಮಾಡೋದು ತುಂಬಾ ಮುಖ್ಯ. ಕೆಲವೊಮ್ಮೆ ಫೇಕ್ ಮೆಸೇಜ್ಗಳು ಬರ್ತವೆ, ಪೇಮೆಂಟ್ ಸಕ್ಸೆಸ್ ಅಂತಾನೆ ಬರ್ತವೆ, ಬಟ್ ಆದರೆ ನಿಜವಾಗಿಯೂ ನಿಮ್ಮ ಅಕೌಂಟ್ಗೆ ಹಣ ಬಂದಿದೆಯಾ ಇಲ್ವಾ ಅನ್ನೋದನ್ನು ಯಾವಾಗಲೂ ಬ್ಯಾಂಕ್ ಬ್ಯಾಲೆನ್ಸ್ ಅಥವಾ ಆಪ್ನ ಹಿಸ್ಟರಿ ಚೆಕ್ ಮಾಡಿ ಖಚಿತಪಡಿಸಿಕೊಳ್ಳಿ. ಮೋಸಗಾರರು ಹಲವಾರು ಟ್ರಿಕ್ಗಳನ್ನು ಬಳಸ್ತಾರೆ. QR ಕೋಡ್ ಸ್ಕ್ಯಾನ್ ಮಾಡಿದರೆ ನೀವು ಹಣ ಪಡೆಯೋದು ಅಂತ ಭಾವಿಸ್ತೀವಿ, ಆದರೆ ವಾಸ್ತವದಲ್ಲಿ ನಿಮ್ಮ ಅಕೌಂಟ್ನಿಂದಲೇ ಹಣ ಕಡಿಮೆಯಾಗುತ್ತೆ. ಹೀಗಾಗಿ ಯಾರಿಂದಲಾದರೂ ಪೇಮೆಂಟ್ ಬರೋಕೆ ಇದ್ದರೆ ನೀವು ಏನನ್ನು ಸ್ಕ್ಯಾನ್ ಮಾಡಬೇಡಿ, ಕೇವಲ ರಿಕ್ವೆಸ್ಟ್ ಸ್ವೀಕರಿಸಿ ಅಥವಾ ಡೈರೆಕ್ಟ್ ಆಗಿ ಪೇಮೆಂಟ್ ಬಂದಿದೆಯಾ ಅಂತ ಬ್ಯಾಂಕ್ SMS ಅಥವಾ ಆಪ್ನಲ್ಲಿ ನೋಡಿಯೇ ನಂಬಿ. ನಿಮ್ಮ ಅಕೌಂಟ್ ಪಾಸ್ವರ್ಡ್, OTP ಅಥವಾ ಪಿನ್ ಯಾರಿಗೂ ಹೇಳಲೇಬೇಡಿ. ಯಾವಾಗಲೂ ಎಚ್ಚರಿಕೆಯಿಂದ ಇರಿ. ನೆನಪಿರಲಿ, ಒಂದು ಸಣ್ಣ ಗಮನ ತಪ್ಪಿದರೂ ದೊಡ್ಡ ನಷ್ಟ ಆಗಬಹುದು. ಸುರಕ್ಷಿತವಾಗಿ ಟ್ರಾನ್ಸಾಕ್ಷನ್ ಮಾಡಿ, ಮೋಸಕ್ಕೆ ಬಲಿಯಾಗಬೇಡಿ.